ಚುನಾವಣೆ ಸಂದರ್ಭದಲ್ಲಿ ನಮ್ಮ ರಾಜಕೀಯ ನಾಯಕರು, ಜನಪ್ರತಿನಿಧಿಗಳು ಚುನಾವಣೆಯ ಭಾಷಣವನ್ನ ಮಾಡುವ ಸಂದರ್ಭದಲ್ಲಿ, ಅಬ್ಬರದ ಪ್ರಚಾರ ಮಾಡುವ ಸಂದರ್ಭದಲ್ಲಿ ತಮ್ಮ ನಿಜವಾದ ಸಂಸ್ಕೃತಿಯನ್ನ ಪ್ರದರ್ಶನ ಮಾಡ್ಬಿಡ್ತಾರಾ ಅಂತ ಹೇಳಿ. ಈ ಸಂಸ್ಕೃತಿ ಅನ್ನೋ ಪದ ಇಂಥ ವಿಚಾರದಲ್ಲಿ ಬಳಸೋದು ತಪ್ಪು, ಆದ್ರೆ ವಾಡಿಕೆಯಲ್ಲಿ ಬಂದ್ಬಿಟ್ಟಿದೆ. ಅಂದ್ರೆ ನಾಲಿಗೆಯನ್ನ ಹರಿಬಿಟ್ಟು ಕೆಟ್ಟ ಪದಗಳನ್ನ ಬಳಕೆ ಮಾಡಿ ಎದುರಾಳಿಗಳನ್ನ ಟೀಕೆ ಮಾಡೋ ಪ್ರಸಂಗ ಇಂದು ನಿನ್ನೆಯಲ್ಲ, ಕಳೆದ ಅನೇಕ ಚುನಾವಣೆಗಳ ಇತಿಹಾಸದ ಪುಟವನ್ನ ತಿರುವು ನೋಡಿದಾಗ ನಮ್ಗೆ ಅನೇಕ ಉದಾಹರಣೆಗಳು ಸಿಗ್ತಾ ಬರುತ್ತೆ ಎಲ್ಲಾ ಪಕ್ಷದಲ್ಲೂ ಕೂಡ. ಅದರಲ್ಲೂ ಮೋದಿ ಪ್ರಧಾನಿಯಾದ ನಂತರದಲ್ಲಿ ಪ್ರಧಾನಿ ಆಗ್ಲಿಕ್ಕೆ ಚುನಾವಣೆಗೆ ನಿಂತ ಸಂದರ್ಭದಿಂದ ಲೆಕ್ಕ ಹಾಕಿದ್ರೆ ಬಿಜೆಪಿ ಅವರ ಪ್ರಕಾರ ನೂರ ಇಪ್ಪತ್ತಕ್ಕೂ ಹೆಚ್ಚು ಬಾರಿ, ಬರೋಬ್ಬರಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಮೋದಿಯನ್ನೇ ಟಾರ್ಗೆಟ್ ಆಗಿಟ್ಕೊಂಡು ಅವಹೇಳನಕಾರಿಯಾಗಿ ಪದಪ್ರಯೋಗವನ್ನ ಮಾಡಿದ್ದಾರೆ ವಿರೋಧ ಪಕ್ಷದ ನಾಯಕರು. ಆ ನೂರ ಇಪ್ಪತ್ತರ ಪಟ್ಟಿಗೆ ಇದೀಗ ಕರ್ನಾಟಕದಿಂದಲೂ ಕೂಡ ಒಂದು ಮತ್ತೊಂದು ಸೇರ್ಪಡೆಯಾಗಿರೋದು ಸಚಿವರಾದ shivaraj tangadagi. Shivaraj tangadagi ಅವರು ಮೋದಿಯನ್ನ ನೇರವಾಗಿ ಬೈದೇ ಹೋದ್ರೂ ಕೂಡ ಮೋದಿ ಮೋದಿ ಅನ್ನೋ ಯುವಕರಿಗೆ ಕಪಾಳಕ್ಕೆ ಹೊಡಿಬೇಕು ಅಂತ ಹೇಳಿದ ಹೇಳಿಕೆ ಇವತ್ ಇಡೀ ದಿನ ರಾಜಕೀಯ ವಲಯದಲ್ಲಿ, ಕೇವಲ ಕರ್ನಾಟಕ ಮಾತ್ರವಲ್ಲ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಈ ಹಿಂದೆ ಕೂಡ ಮೋದಿಯನ್ನ ಸರ್ವಾಧಿಕಾರಿ, ರಾವಣ, ಸಾವಿನ ವ್ಯಾಪಾರಿ ಅಂತ ಹೇಳಿ ದೆಹಲಿ ನಾಯಕರು ಟೀಕಿಸಿದ್ರು. ಇದರ ಸಾಲಿಗೆ ಇದೀಗ ಸೇರ್ಪಡೆಯಾಗಿದ್ದಾರೆ ಸಚಿವ shivaraj tangadagi.
ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಾಳಕ್ ಬಡಿಬೇಕು. ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಾಳಕ್ ಬಡಿಬೇಕು.
ಬರ್ಲಿ ಘೋಷಣೆ.
ದೇಶದಲ್ಲಿ ಮೋದಿ ಮೇನಿಯಾ ದೊಡ್ಡ ಮಟ್ಟದಲ್ಲಿದೆ. ಆದ್ದರಿಂದ ವಿಪಕ್ಷ ನಾಯಕರು ಒಂದಿಲ್ಲೊಂದು ರೀತಿಯಲ್ಲಿ ಪ್ರಧಾನಿಯನ್ನ ಟೀಕಿಸ್ತಾರೆ. ಕೆಲ ದಿನಗಳ ಹಿಂದೆ ತಮಿಳುನಾಡಿನ ಸಚಿವ ಅನ್ಬರಸನ್ ನಾನು ಮಂತ್ರಿ ಆಗಿರದಿದ್ರೆ ಮೋದಿಯನ್ನ ಕತ್ತರಿಸುತ್ತಿದ್ದೆ ಎಂದಿದ್ರು. ಇದೀಗ ಯುವಕರು ಮೋದಿ ಮೋದಿ ಅಂದ್ರೆ ಕಪಾಳಕ್ಕೆ ಬಡಿಬೇಕು ಅಂತ ಸಚಿವ shivaraj tangadagi ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ.
ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು. ಯಾರಿಗಾರು ಉದ್ಯೋಗ ಕೊಟ್ರ? ಉದ್ಯೋಗ ಕೇಳಿದ್ರೆ ಪಕೋಡ ಮಾರಕ್ ಹೋಗಂದ್ರು, ಅಂದ್ರೆ ಬಜ್ಜಿ ಮಾಡಕ್ ಹೋಗಂದ್ರು. ನಾಚಿಕೆ ಆಗ್ಬೇಕು. ಇನ್ನು ಅವ್ರು ಯಾರ ವಿದ್ಯಾರ್ಥಿಗಳು ಯುವಕರು ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಾಳಕ್ ಬಡಿಬೇಕು. ಇನ್ನು ಅವ್ರು ಯಾರ ವಿದ್ಯಾರ್ಥಿಗಳು ಯುವಕರು ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಾಳಕ್ ಬಡಿಬೇಕು. ನಾಚಿಕೆ ಬರ್ಬೇಕ್ರಿ. ಇದು ಸಣ್ಣ ಕೆಲ್ಸನ? ಎರಡು ಕೋಟಿ ಉದ್ಯೋಗ ಒಂದು ವರ್ಷಕ್ಕೆ ಕೊಡ್ತೀನಂದು ಹತ್ತು ವರ್ಷದೊಳಗೆ ಇವತ್ತು ನನಗನ್ಸಿದ ಮಟ್ಟಿಗೆ ಇಪ್ಪತ್ತು ಕೋಟಿ ಉದ್ಯೋಗ ಆಗ್ಬೇಕಾಗಿತ್ತು ಮಕ್ಕಳಿಗೆ, ಯುವಕರಿಗೆ.
ಸಚಿವ shivaraj tangadagi ಹೇಳಿಕೆ ವಿರುದ್ಧ ಬಿಜೆಪಿ ನಾಯಕರು ಕೆಂಡ ಕಾರಿದ್ದಾರೆ. ಸಚಿವ ಸ್ಥಾನಕ್ಕೆ shivaraj tangadagi ಅರ್ಹರಲ್ಲ, ಮಂತ್ರಿ ಮಂಡಲದಿಂದ ವಜಾ ಮಾಡಿ ಅಂತ ಕಿಡಿಕಾರಿದ್ದಾರೆ.
ಈ ರೀತಿ ಜನನ್ನ ಪ್ರಚೋದಿಸೋದು, ಈ ರೀತಿ ಕಾನೂನನ್ನು ಕೈಗೊಳ್ಳೋಕ್ಕೆ, ಕಾನೂನನ್ನ ಕೈಗೆತ್ಕೊಳ್ಳಿಕ್ಕೆ ಈ ರೀತಿ ಒಬ್ಬ ಸಚಿವನಾಗಿರುವಂಥ ಹೇಳಿಕೆ ಕೊಡ್ತಿರುವಂಥದ್ದು ದುರದೃಷ್ಟ, ನಿಜಕ್ಕೂ ಖಂಡನೀಯ. ಇವರ ಹೇಳಿಕೆಯನ್ನು, ಇವರ ವರ್ತನೆಯನ್ನು ಸಂಪೂರ್ಣವಾಗಿ ಖಂಡಿಸ್ತೀವಿ. ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಈ ರೀತಿ ಜನನ್ನ ಪ್ರಚೋದಿಸುವಂಥದ್ದು, ಅಗೌರವವಾಗಿ ನಡ್ಕೊಳ್ಳಲಿಕ್ಕೆ ಪ್ರಚೋದನೆ ಕೊಡುವಂಥ ಇವರೊಬ್ಬರು ಸಚಿವರ ಸಚಿವ ಸ್ಥಾನಕ್ಕೆ ಯೋಗ್ಯರ? ಯಾವ ರೀತಿ ನಡವಳಿಕೆ, ಯಾವ ರೀತಿ ಸಂದೇಶವನ್ನು ಸಮಾಜ ಕೊಡ್ತಾ ಇದ್ದಾರೆ?
ಮಾನ್ಯ ನರೇಂದ್ರ ಮೋದಿಯವರು ಜಗತ್ತಿನ ನಾಯಕರಾಗಿ ಹೊರಹೊಮ್ತಾ ಇದ್ದಾರೆ. ಇವರಿಗೆ ಇದು ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇವರಿಗೆ ಹೇಗಿರಬೇಕಿತ್ತು ಅಂದ್ರೆ, ಭಾರತ ಬಡ ರಾಷ್ಟ್ರವಾಗಿ, ಭಾರತ ಭಿಕ್ಷೆ ಬೇಡುವ ರಾಷ್ಟ್ರವಾಗಿ ಇರಬೇಕಿತ್ತು. ಬಡವರ ಕಲ್ಯಾಣದ ಹೆಸರಿನಲ್ಲಿ ಈ ಭಾರತವನ್ನ ಲೂಟಿ ಮಾಡಬೇಕಿತ್ತು. ಆ ಅವಕಾಶ ಮೋದಿ ಅವರಿಂದ ತಪ್ಪಲ್ಲ. ಅದಕ್ಕಾಗಿ ಅವರಿಗೆ ತಡ್ಕೊಳ್ಳಿಕ್ಕೆ ಆಗದೆ ಇಂತಹ ಹುಚ್ಚಾಟದ ಮಾತುಗಳನ್ನ ಹೇಳ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವರಿಗೆ ಶೋಭೆ ತರುವಂತಹ ಮಾತುಗಳು ಅಲ್ಲ.
ತಮಿಳುನಾಡಿನ ಮೀನುಗಾರಿಕಾ ಸಚಿವ ಅನಿತಾ ಆರ್ ರಾಧಾಕೃಷ್ಣನ್ ಕೂಡ ಪ್ರಧಾನಿ ಮೋದಿ ವಿರುದ್ಧ ವಿವಾದಿತ ಹೇಳಿಕೆ ನೀಡಿದ್ದಾರೆ. ಕಾಮರಾಜ್ರನ್ನು ಕೊಲ್ಲಲು ಬಯಸಿದವರು ನೀವು ಅಲ್ವೇ ಎಂದು ಪ್ರಶ್ನಿಸಿದ್ದಾರೆ.
அதுபோல இன்னைக்கு சொல்ல வேண்டும் என்று சொன்னா சேலத்துல பேசும்போது காமராஜர் பற்றி பேசுறாரு. ஏதோ பெருந்தலைவர் காமராஜர் அவருக்கு கட்டி அணைச்ச மாதிரி, அவரெல்லாம் இவர் தூக்கிட்டு வந்த மாதிரி. தயோ நீங்கவா என்ன பண்ணி தெரியுமா? தயோ நீங்கவா என்ன பண்ணி தெரியுமா? டெல்லியில டெல்லியில அவர் படுத்திருக்கும் போது கொளுத்தி கொல்லணும்னு நினைக்கிற பாவிகள் நீங்க.
ಪ್ರಧಾನಿ ಮೋದಿ ಬಗ್ಗೆ ಇಂಡಿ ಕೂಟದ ನಾಯಕರು ಟೀಕಿಸುತ್ತಿದ್ದಾರೆ. ಇವರು ಮೋದಿ ಮೋದಿ ಎನ್ನುತ್ತಲೇ ಬಿಜೆಪಿಗೆ ಪ್ರಚಾರ ತಂದುಕೊಡ್ತಿರೋದಂತೂ ಸತ್ಯ.
ಮೋದಿ ಮೋದಿ ಅಂದ್ರೆ ಅವರಿಗೆ ಕಪಾಳಕ್ಕೆ ಬಡಿಬೇಕು.
ಬರ್ಲಿ ಘೋಷಣೆ.